Thank you, thank you, thank you, thank you so much, masters. Thank you so much. Yes masters, ನೆನ್ನೆ ಏನ್ ನೋಡ್ತಾ ಇದ್ರಿ? ಮತ್ತೆ ಒಂದು ಪುಟ್ಟ ಹೋಮ್ವರ್ಕ್ ತಗೊಂಡು ಯಾವ ರೀತಿ ಫಾಲೋ ಮಾಡಿ, ಹೇಗೆ ಪ್ರಾಕ್ಟಿಕಲ್ ಮಾಸ್ಟರ್ಸ್, ಒಂದು ಒಂದು ಗುರಿಯನ್ನ ಇಟ್ಕೊಂಡು, ಒಂದು ಪುಟ್ಟ ಹೋಮ್ವರ್ಕ್ ಅನ್ನ ಇಟ್ಕೊಂಡು, ಅಥವಾ ಮನಸ್ಸಲ್ಲಿ ಎಂಥದೊಂದು ಅಂತ ಇಟ್ಕೊಂಡು ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ನಡೆದ್ರೆ, ಟ್ವೆಲ್ವ್ ಅವರ್ಸ್ ಕಾನ್ಸಿಯಸ್ಲಿ ನಡೆದರೆ ನಮ್ಮಲ್ಲಿ ಆಗೋ ಬದಲಾವಣೆಗಳೇನು ಅದು ಒಂದನ್ನ ಗಮನಿಸಿದ್ರೆ, ನಾವು ಪ್ರತಿದಿನ ಒಂದೊಂದು ಪುಟ್ಟ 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 ಗುರಿಗಳನ್ನ ಇಟ್ಕೊಳ್ತೀವಿ. ಇವತ್ತಿದು, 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 ಇವತ್ತಿದು. ಏನಾದ್ರೂ ನಮ್ಗೆ ಒಂದಷ್ಟು ಗುರಿ ಅನ್ನೋದು ಬೇಕು. ಇಲ್ಲ ಅಂದ್ರೆ ಅಷ್ಟು ಗಂಭೀರವಾಗಿ ನಾವು ತಗೊಳ್ಳೋದಿಲ್ಲ ಮಾಸ್ಟರ್ಸ್. ಒಂದು ಒಂದು ಎಕ್ಸಾಮ್ ಡೇಟ್ ಅಂತ ಬಂದಾಗ್ಲೇ ಮಕ್ಕಳು ಗಂಭೀರವಾಗಿ ಓದೋದು. ಎಕ್ಸಾಮ್ ಡೇಟ್ ಅನೌನ್ಸ್ ಆಗೋವರೆಗೂ ಆ ಗಂಭೀರತೆ ಬಂದಿರೋದಿಲ್ಲ. ಹಾಗೆ ನಮಗ್ ನಾವೇ ಒಂದೊಂದು ಎಕ್ಸಾಮ್ ಡೇಟ್ ಅನೌನ್ಸ್, ಇವತ್ತು ನಾನು ಇದು ಫಾಲೋ ಮಾಡ್ತೀನಿ, ಇವತ್ತು ಇದು ಫಾಲೋ ಮಾಡ್ತೀನಿ, ಓ ಇವತ್ತು ಟಫ್ ಅನ್ಸಿತ್ತು ನನಗೆ, ಅದನ್ನ ಇನ್ನೊಮ್ಮೆ ಫಾಲೋ ಮಾಡ್ತೀನಿ, ಇಂಥದನ್ನು ಇಟ್ಕೊಂಡು ಎಷ್ಟು ಬೇಗ ನಿಮಗೆ ಆ ನಿಮ್ಮ ಗುರಿಯನ್ನ ಸಿದ್ಧಿಸೋದಕ್ಕೆ, ಸಾಧಿಸೋದಕ್ಕೆ ನಿಮ್ಗದು ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ ನೀವಂತ ಪುಟ್ಟ ಪುಟ್ಟ ಗುರಿಗಳನ್ನ ಇಟ್ಕೊಂಡಾಗ ಗೊತ್ತಾಗುತ್ತೆ. ಎಸ್, ಯಾರಾದ್ರೂ ಶೇರ್ ಮಾಡ್ತಾರೆ? ಆಮೇಲೆ ಒಂದು ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ನಾವು ಈ ತಪಸ್ಸಿಗೆ ನಮ್ಮನ್ನ ಒಳ ಒಳಪಡಿಸಿಕೊಂಡಾಗ ನಮ್ಮಲ್ಲಿ ತನ್ನಷ್ಟಕ್ಕೆ ತಾನೇ ಒಳಗಡೆ ಚೇಂಜಸ್ ಆಗ್ತಾ ಬರುತ್ತೆ.
ಅದನ್ನು ಯಾರನ್ನೂ ನಾವು ಹಂಗ್ ನೋಡಿದ್ರೆ ಎಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಕೆಲವು ದಿನಗಳಾದ್ಮೇಲೆ ನಮ್ಗೆ ಕನ್ಫರ್ಮ್ ಆಗುತ್ತೆ. ಆದ್ರೂ ನಾವೇನ್ ಮಾಡ್ತೀವಿ, ಆ ಒಂದು ಸಂಭ್ರಮದಲ್ಲಿ ಅದನ್ನ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಂಡು ನಮ್ಗೆ ನಾವೇ ಸ್ವಲ್ಪ ಸಮಾಧಾನ ಮಾಡ್ಕೊತೀವಿ. ಓ, ನಾನು ಹೀಗಿದ್ದೀನಿ, ನಡೀತಾ ಇದ್ದೀನಿ. ಮಾಸ್ಟರ್ಸ್, ಅಗ್ನಿಯಲ್ಲಿ ಒಂದು ಲೋಹವನ್ನ ಹಾಕಿದಾಗ ಅದು ಶುದ್ಧೀಕರಣಗೊಂಡೇ ಬರುತ್ತೆ. ಧ್ಯಾನದಲ್ಲಿ ದಿನಾ ನಮ್ಮನ್ನ ಆ ತಪಸ್ಸಿನಲ್ಲಿ ತೊಡಗಿಸಿಕೊಂಡಾಗ ನಾವು ಟ್ವೆಂಟಿ ಫೋರ್ ಕ್ಯಾರೆಟ್ ಆಗಿ ಹೊರಗೆ ಬರ್ತೇವೆ. ಅಷ್ಟು ನಮ್ಮನ್ನ ಅದು ಶುದ್ಧೀಕರಣ ಮಾಡಿಯೇ ಬಿಡುತ್ತೆ. ಅದಕ್ಕೆ ಮತ್ತೆ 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 ಧ್ಯಾನದಲ್ಲಿ ತೊಡಗಿಸಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಸಮಯ ಸಿಕ್ಕರು ಮತ್ತೆ ಮತ್ತೆ ಕೂತ್ಕೊಳ್ಳಿ. ಇರೋ ಸಮಯವನ್ನ ದಯವಿಟ್ಟು ಸದುಪಯೋಗ ಮಾಡ್ಕೊಳ್ಳಿ. ಮತ್ತೆ ಬಾರದ ವಸ್ತು ಅಂದ್ರೆ ಸಮಯವಂತೆ. Thank you, thank you, thank you, thank you so much, masters. Thank you so much. ಸಾಯಂಕಾಲ.